Athani ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದಲ್ಲಿ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಕುಮಾರಿ priyanka jarakiholi ಅವರ ಪರ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅವರಿಂದ ಮತಯಾಚನೆ. ರಡ್ಡೇರಹಟ್ಟಿ ಗ್ರಾಮದಲ್ಲಿ ಗ್ರಾಮಸ್ಥರನ್ನ ಉದ್ದೇಶಿಸಿ ಮಾತನಾಡಿದ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅವರು, ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪಿವೆ. ಕೊಟ್ಟ ಮಾತಿನಂತೆ ನಡೆದುಕೊಂಡ ಪಕ್ಷ ಯಾವುದಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಎಂದು ಹೇಳಿದರು. ಲೋಕಸಭೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸಾವಿರಾರು ಮತಗಳ ಅಂತರದಿಂದ ಗೆಲ್ಲಿಸಬೇಕು. ಮೋದಿಜಿಯವರ ಯಾವ ಕಾರ್ಯಕ್ರಮಗಳು ಜನರಿಗೆ ತಲುಪಿಲ್ಲ. ಮನಸ್ಸಿಗೆ ಏನು ತೋಚುತ್ತೋ ಹಾಗೆ ಮಾತನಾಡುತ್ತಿದ್ದು ಅವರಿಗೆ ಸೋಲಿನ ಭಯ ಕಾಡುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸದಾಶಿವ ಬುಟ್ಟಾಳಿ, ಬಸಪ್ಪ ಕೋತ್, ನ್ಯಾಯವಾದಿಗಳಾದ ಸುಶೀಲ್ ಪತ್ತಾರ್, ಡಿ ಬಿ ಟಕ್ಕಣ್ಣವ್ರು, ಅಶೋಕ್ ನಾಯ್ಕ್, ನಿಂಗಪ್ಪ ಕೋತ್, ಕಾಕಸಾಬ್ ಕೋತ್, ಮುರುಗಪ್ಪ ಭಾವಿ, ಕುಮಾರ್ ಗಲಗಲಿ, ಮಹಾದೇವ್ ಗಲಗಲಿ, ಬಿ ಬಿ ಬಿಸ್ಲಾಪುರ್, ಬಸು ಚನ್ನಾಪುರ್, ಶ್ರೀಶೈಲ್ ಗಸ್ತಿ, ಬಾಬು ಹುಲ್ಯಾಳ್ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ರಡ್ಡೇರಹಟ್ಟಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾವು ಕೇಳಕ್ ಸಿಕ್ಕಿದ್ದು. ಮತ್ತು ಮೊಟ್ಟ ಮೊದಲನೇದಂದ್ರೆ ನಮ್ಮ ಅಥಣಿ ಮತ್ತು ಕ್ಷೇತ್ರಕ್ಕೆ ಇಟ್ಟ ಅನುದಾನ ಬಂದಾಗ ಇನ್ನ ಅವ್ರನ್ನ ಬಿಟ್ಟು ಮತ್ತೊಂದು ಏನಾದ್ರೂ ಒಂದು ಎಬ್ಸ್ಕೊಂಡ್ ಕಿಸಿಂದ ಇನ್ನೂ ಒಂದ್ 2 ದಿವ್ಸಕ್ಕೆ ಯಾರ್ಯಾರೇ ಬರ್ಬೋದು, ಅವ್ರ ಪರವಾಗಿ ಯಾರೇ ಬರ್ಬೋದು, ಅವ್ರ ಪರವಾಗಿ ಬರ್ಬೋದು, ಹೊರತಾಗೆ ಅವ್ರೇನ್ ಬರ್ಲಾಕಿಲ್ಲ. ನೀವು ನೋಡಿದಿರೋ ನಮಗಂತೂ ಗೊತ್ತಿಲ್ಲ, ಅಥಣಿ ಒಳಗೆ ಯಾವ ಕೆಲಸನೂ ಬಂದಿಲ್ಲ. ಮತ್ತು MP ಅವ್ರನ್ನ ನೋಡಿದ್ದು ಯಾವಾಗ ಯಾವಾಗ ನಾವು ನಾಮಿನೇಷನ್ದಾಗ ಅಥವಾ ಪೇಪರ್ದಾಗ ನೋಡಿದ್ದು ಬಿಟ್ರೆ ಅಥಣಿ ತಾಲೂಕಿನಾಗ ಯಾವ ಹಳ್ಳ್ಯಾಗ ಬಂದದ್ದು ಅಂತೂ MP ಅವ್ರನ್ನ ನಾವು ನೋಡೇ ಇಲ್ಲ. ಅದಕ್ಕಾಗಿ ನೋಡ್ಲಾರ್ದ, ಏನಂತಾರ, ನೋಡ್ಲಾರ್ದ ವ್ಯಕ್ತಿನ ಗುರ್ತ ಮಾಡ್ಕೊಂಡ್ ಕಿಸಿಂದ ಮಾಡೋದಕ್ಕಿಂತಲೂ ಈಗಾಗಲೇ ಇದ್ದವ್ರನ್ನ ನಾವ್ ಏನಾದ್ರೂ ಕೇಳಬೇಕಂತಂದ್ರೆ ಯಾರನ್ನ ಕೇಳ್ಬೇಕಾಗ್ತೈತಿ? ನಾಳೆ MP ಸೋಲು ಗೆಲುವು ಎಲ್ಲರಿಗೂ ಇರ್ತೈತಿ, ಅದೇನ್ ಬಹಳ ದೊಡ್ಡದಲ್ಲ. ಆದ್ರೂ ಸಹಿತ ನಮಗ್ ಇನ್ನೂ 4 ವರ್ಷ ಐತಿ. 4 ವರ್ಷ ಯಾವ್ದೋ ಒಂದ್ ಕೆಲಸ ತಗೋಬೇಕಂದ್ರೆ ನಮಗ್ ಶಾಸಕರು ಬೇಕು. ಶಾಸಕರಿಲ್ದ ನಮ್ದು ಏಕದಮ ದಂಡಿಗೆ ಆ CM ಹತ್ರ ಹೋಗ್ಲಕ್ ಆಗುದಿಲ್ಲ. ಅದಕ್ಕಾಗಿ ಶಾಸಕರನ್ನ ನಮ್ಮನ್ನ ಎಲ್ಲಾರು ಹಿಡಿಯುವಂತವ್ರು ಇದಾರೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ರಡ್ಡೇರಹಟ್ಟಿ ಗ್ರಾಮಸ್ಥರು ಹಾಗೂ ಈ ಕೂಡಿದ ಸಮಸ್ತರಿಗೆ ನಾ ಇಷ್ಟ ಹೇಳಕ್ ಬಯಸ್ತಾ ಇದ್ದೀನಿ. ನಾಳೆ ನಮ್ದು ಏನೇ ಕೆಲಸ ತಗೊಂಡು ಹೋಗ್ಬೇಕಂದ್ರೆ ನಾವು ಇಲ್ಲಿಂದ ಶುರು ಮಾಡ್ಬೇಕು. ಒಮ್ಮೆ ಅಲ್ಲಿಂದ ಈ ಕಡೆ ಬರ್ಲಾಕ್ ಬರುದಿಲ್ಲ, ಇಲ್ಲಿಂದ ಹೋಗ್ಬೇಕಾಗ್ತೈತಿ. ಅದಕ್ಕಾಗಿ ಎಲ್ಲಾರು ಅವ್ರಿಗೆ ನಮ್ಮದೇ ಒಬ್ಬ ಕೆಲಸ ಇರ್ಲಕ್ಕಿಲ್ಲ, ಆದ್ರೆ ನಮ್ಮ ಜೊತೆಗಿದ್ದವ್ರು 10 ಮಂದಿ ಕೆಲಸ ತಗೊಂಡು ಹೋಗ್ಬೇಕು ಅಂತಂದ್ರೆ ಈ ಊರಿಗೆ ನಾವು ಏನಾದ್ರೂ ಲೀಡ್ ಇರ್ತೈತಿ, ಆ ಮರ್ಯಾದೆ ತಗೊಂಡು ಕೆಸಿಂದ ನಮ್ದು ಕೆಲಸ ಮಾಡ್ರಿ ಅಂತ ಹೇಳಕ್ ಬರ್ತದೆ. ಇಲ್ಲ ಅಂದ್ರೆ ಅಕಸ್ಮಾತ್ ನಾವ್ ಏನಾದ್ರೂ ಬೇಜವಾಬ್ದಾರಿ ಏನೋ
ಮಹಿಷಮರ್ಗಿ, ಜನವಾಡ, ಸವದಿ, ಶಿರಹಟ್ಟಿ, ಬಲವಾಡ ಈ ಒಂದು ಗ್ರಾಮಗಳಿಗೆ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ priyanka jarakiholi ಅವರ ಪರವಾಗಿ ಮತಯಾಚನೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ನಮ್ಮ ಜೊತೆಗೆ ನಮ್ಮ ಪಕ್ಷದ ಮುಖಂಡರೆಲ್ಲರೂ ಕೂಡ ಇವತ್ತು ಸೇರಿಕೊಂಡು ಪ್ರತಿಯೊಂದು ಗ್ರಾಮದಲ್ಲಿ ಕಾರ್ಯಕರ್ತರನ್ನು ಮತ್ತು ಹಿರಿಯರನ್ನು ಕರೆದು ಅವರ ಜೊತೆಗೆ ಈ ಚುನಾವಣೆಯ ಪ್ರಚಾರಕ್ಕೆ ತಾವೆಲ್ಲರೂ ಕೂಡ ಆಸಕ್ತಿ ವಹಿಸಿ ಹೆಚ್ಚಿನ ಮತಗಳನ್ನು ನಮ್ಮ ಪಕ್ಷದ ಅಭ್ಯರ್ಥಿಗೆ ನೀಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಭಾಳಷ್ಟು ಆಸಕ್ತಿ ಇದೆ ಜನರಲ್ಲಿ. ಈ 5 ಗ್ಯಾರಂಟಿ ಯೋಜನೆಗಳು ಇವತ್ತು ಮುಟ್ಟಿರೋದ್ರಿಂದ ಭಾಳಷ್ಟು ಜನರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂಥೇಳಿ ಭಾಳ ಉತ್ಸಾಹ ಇದೆ. ಅದರಿಂದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ priyanka jarakiholi ಅವರು ಸುಮಾರು 1 ಲಕ್ಷದ ಅಂತರದಿಂದ ಗೆಲ್ಬೋದು ಅಂತ ಹೇಳಿ ನಾವೆಲ್ಲರೂ ಕೂಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಆ ಥರದ್ದು ಜನ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಒಂದು ದುರ್ದೈವದ ಸಂಗತಿ, ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಆ ಒಂದು ಮಾತನ್ನೇ ಹೇಳಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಭಾಳಷ್ಟು ನೋವು ಉಂಟು ಮಾಡಿದೆ. ಯಾಕಂತಂದರೆ ಭಾಳ ಯಾಕೋ ಅವರು ಆ ಒಂದು ಹತಾಶೆ ಭಾವನೆಯಿಂದ ಆ ಒಂದು ಮಾತನ್ನು ಹೇಳಿರ್ಬೋದು ಅಂತ ಹೇಳಿ ಇವತ್ತು ನಮಗೆಲ್ಲರೂ ಅನ್ನಿಸ್ತಾ ಇದೆ. ಯಾಕಂತಂದರೆ ಸೋಲಿನ ಭೀತಿ ಅವ್ರನ್ನ ಕಾಡ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಮಾತುಗಳು ಬರಲಿಕ್ಕೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದರಿಂದ ನಾವು ಖೇದವನ್ನು ವ್ಯಕ್ತಪಡಿಸ್ತೀವಿ.